ನಮಸ್ಕಾರ, ನಾನು dr ramesh bellamkonda. ಇವತ್ತು ಬಹಳ ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡ್ತೀನಿ. ನಮ್ಮ ದೇಶದಲ್ಲಿ ಚುನಾವಣೆಗಳು ಯಾವ ರೀತಿ ನಡೀತಾ ಇದೆ ಅಂತ ಹೇಳಿ ನೋಡಿ. ಒಂದು ಒಂದು ವೇಳೆ ಸುಮಾರು ಜನ ಯುವಕರು, ಅದರಲ್ಲೂ ಕ್ರಿಕೆಟಲ್ಲಿ ಅವ್ರಿಗೆ ಬಹಳ ಆಸಕ್ತಿ ಇರುತ್ತೆ. ಒಂದು ಎರಡು ತಂಡಗಳು ಕ್ರಿಕೆಟಲ್ಲಿ ಪಂದ್ಯದಲ್ಲಿ ಭಾಗವಹಿಸ್ತಾ ಇದೆ ಅಂದರೆ ಯಾರು ಗೆದ್ದಿದ್ದಾರೆ, ಯಾರು ಸೋತಿದ್ದಾರೆ ಅಂತ ತೀರ್ಮಾನ ಮಾಡೋದಕ್ಕೆ ಅಂಪೈರ್ಗಳು ಬೇಕಾಗತ್ತೆ. ಅದನ್ನು ಆ ಪಂದ್ಯ ನಡೆಸೋದಕ್ಕೆ ಸೂಕ್ತವಾದ ಪ್ರಕ್ರಿಯೆ ಕಾಪ್ ಕಾಪಾಡ್ಕೋಬೇಕಂತ ಹೇಳಿ ಒಂದು ಅಂಪೈರ್ಗಳ ನೇಮಕ ಆಗುತ್ತೆ. ಅದನ್ನು ಆ ಎರಡು ತಂಡಗಳಲ್ಲಿ ಸ್ಪರ್ಧೆ ಮಾಡ್ತಿರೋ ಎರಡು ತಂಡಗಳಲ್ಲಿ ಒಂದು ತಂಡ ಅಂಪೈರ್ನ ನೇಮಕ ಮಾಡ್ತೀವಿ ಅಂತಂದರೆ ಒಪ್ಕೋತಾರ ಯಾರಾದರೂ? ಅದು ನ್ಯಾಯ ಅಂತ ಅನ್ಸುತ್ತಾ? ಇಲ್ಲ ಅಲ್ವಾ? ನಮ್ಮ ದೇಶದಲ್ಲಿ ಚುನಾವಣೆಗಳು ನಡೆಸೋರು ಯಾರು? ಅದನ್ನು ನಡೆಸೋ ಜವಾಬ್ದಾರಿ ಮತ್ತು ಅಧಿಕಾರ ಬಂದು ಎಲೆಕ್ಷನ್ ಕಮಿಷನರ್ಸ್ಗೆ, ಅಂದರೆ ಎಲೆಕ್ಷನ್ ಕಮಿಷನ್ಗೆ, ಚುನಾವಣಾ ಆಯೋಗಕ್ಕೆ. ಆ ಆ ಚುನಾವಣಾ ಆಯೋಗದಲ್ಲಿ ಈಗ ಮೂರು ಜನ ಇದ್ದಾರೆ. ಬಹಳ ವರ್ಷಗಳಿಂದ ಒಬ್ಬರೇ ಇರ್ತಾ ಇದ್ರು. ಸುಮಾರು ಒಂದು ಮೂವತ್ತು ವರ್ಷ ಚಿಲ್ಲರೆ ಹಿಂದೆ ಅದಕ್ಕೆ ಮೂರು ಜನರ ಆಯೋಗ ಆಯಿತು. ಆ ಮೂರು ಜನರಲ್ಲಿ ಇಬ್ಬರು ಎಲೆಕ್ಷನ್ ಕಮಿಷನರ್ಸ್, ಒಬ್ಬರು ಚೀಫ್ ಎಲೆಕ್ಷನ್ ಕಮಿಷನರ್, ಅಂದರೆ ಇಬ್ಬರು ಚುನಾವಣಾ ಆಯುಕ್ ಆಯುಕ್ತರು, ಇನ್ನೊಬ್ಬರು ಮುಖ್ಯ ಚುನಾವಣಾ ಆಯುಕ್ತರು. ಇದನ್ನು ನೇಮಕ ನೇಮ್ ಇವ್ ಇವ್ರ ನೇಮಕಾತಿ ಹೇಗಾಗತ್ತೆ? ಅವ್ರು ನಡೆಸೋದು ಎಲೆಕ್ಷನ್ನ, ಆ ಎಲೆಕ್ಷನ್ನ ರಿಸಲ್ಟ್ ಆಧಾರದ ಮೇಲೆ ಯಾವ ಪಕ್ಷ ಗೆಲ್ತು, ಯಾರು ಗೆದ್ರು, ಯಾರು ಸೋತರು, ಯಾವ ಪಕ್ಷ ಸರ್ಕಾರ ಮಾಡಬೇಕು, ಇದೆಲ್ಲ ತೀರ್ಮಾನ ಆಗುತ್ತೆ. ಯಾವ ಪಕ್ಷ ಗೆಲ್ಲುತ್ತೋ, ಯಾರು ಸರ್ಕಾರ ಮಾಡ್ತಾರೋ ಅವ್ರಿಗೆ ನಮ್ಮ ದೇಶದ ಇಡೀ ಸಂಪತ್ತನ್ನು ಕಂಟ್ರೋಲ್ ಮಾಡೋ ಶಕ್ತಿ ಇದೆ, ಅವ್ರಿಗೆ ಅಧಿಕಾರ ಇದೆ, ಜವಾಬ್ದಾರಿನೂ ಇದೆ. ನೂರ ನಲವತ್ತು ಕೋಟಿ ಜನರನ್ನು, ಅವರ ಭವಿಷ್ಯನ, ಅವರ ಜೀವನನ ಬಹಳಷ್ಟು ಮಟ್ಟಿಗೆ ನಿರ್ವಹಣೆ ಮಾಡೋ ಜವಾಬ್ದಾರಿ ಹಾಗೂ ಅಧಿಕಾರ ಆ ಗೆದ್ದ ಸರ್ಕಾರಕ್ಕಿರುತ್ತೆ, ನಮ್ಮ ಒಕ್ಕೂಟ ಸರ್ಕಾರಕ್ಕಿರುತ್ತೆ. ಇಂಥ ಒಂದು ಬಹಳ ಬಹಳ ಗಂಭೀರ ಜವಾಬ್ದಾರಿನ ಎಲೆಕ್ಷನ್ ಕಮಿಷನರ್ಸು ನಿಭಾಯಿಸಬೇಕು. ಅವ್ರಿಗೆ ನೇಮಕ ಮಾಡೋದು ಯಾರು ಅಂದರೆ, ಇದುವರೆಗೂ ಇದ್ದಿದ್ದು ಪ್ರಕ್ರಿಯೆ ಏನಪ್ಪ ಅಂದರೆ, ಪ್ರಧಾನಮಂತ್ರಿಗಳು ಶಿಫಾರಸು ಮಾಡೋರು ನಮ್ಮ ರಾಷ್ಟ್ರದ ಅಧ್ಯಕ್ಷರಿಗೆ, ರಾಷ್ಟ್ರ ಅಧ್ಯಕ್ಷರ ಸಹಿ ಹಾಕಿ ಅವರು ಅವ್ರ ನೇಮಕ ಆಗೋದು. ಇದು ಸರಿಗಿಲ್ಲ ಅಂತ ಹೇಳಿ ಸುಮಾರು ಜನ ಇದ್ರ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದ್ರು. ನಮಗೆ ಎಲೆಕ್ಷನ್ ಕಮಿಷನರ್ಸ್ನ ನೇಮಕ ಮಾಡೋ ಪ್ರಕ್ರಿಯೆ ಸರಿಯಾಗಿರಬೇಕು, ಇದಕ್ಕೊಂದು ಒಂದು ಕಾನೂನು ಬರಬೇಕು ಅಂತ ಹೇಳಿ. ಇದೇ ಇದೇ ವಿಷಯದ ಬಗ್ಗೆ ಸುಪ್ರೀಂ ಕೋರ್ಟಲ್ಲಿ ಒಂದು ಕೇಸ್ ಕೂಡ ಆಗಿತ್ತು. ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸುಪ್ರೀಂ ಕೋರ್ಟು ಆ ಕೇಸಲ್ಲಿ ತೀರ್ಮಾನ ಕೊಡ್ತಾ ಈ ಥರ ಹೇಳ್ತು, ಪಾರ್ಲಿಮೆಂಟ್ ಇದ್ರ ಬಗ್ಗೆ ಕಾನೂನು ಮಾಡಿಲ್ಲ, ಆದಷ್ಟು ಬೇಗ ಮಾಡಬೇಕು, ಅದಾಗೋ ತನಕ ತಾತ್ಕಾಲಿಕವಾಗಿ ಅವ್ರು ಹೇಳಿದ್ದು ಒಂದು ಇದಕ್ಕೆ ಒಂದು ಕಮಿಟಿ ರಚನೆ ಆಗಬೇಕು, ಕೇವಲ ಪ್ರಧಾನಮಂತ್ರಿಗಳು ಶಿಫಾರಸು ಮಾಡಿ ನೇಮಕ ಆಗೋ ರೀತಿ ಇರಬಾರ್ದು, ಆ ಕಮಿಟಿ ಶಿಫಾರಸು ಮಾಡೋ ರೀತಿ ಆಗಬೇಕು. ಆ ಕಮಿಟಿಲಿ ಯಾರ್ಯಾರು ಇರಬೇಕಂದ್ರೆ ಪ್ರಧಾನಮಂತ್ರಿಗಳಿರಬೇಕು, ಲೀಡರ್ ಆಫ್ ಅಪೋಸಿಷನ್ ವಿರೋಧ ಪಕ್ಷದ ನಾಯಕರು ಇರಬೇಕು, ಹಾಗೂ Chief Justice of India Supreme ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಿರಬೇಕು. ಈ ಮೂರು ಜನ ಈ ಮೂರು ಜನ ಕಮಿಟಿ ಯಾರನ್ನ ಯಾವ್ಯಾವ ಹೆಸರನ್ನು ರೆಕಮೆಂಡ್ ಮಾಡ್ತಾರೆ, ಶಿಫಾರಸು ಮಾಡ್ತಾರೆ, ಅವ್ರ ನೇಮಕ ಆಗ್ಬೇಕಂತ ಹೇಳಿ. ಆದರೆ ತಕ್ಷಣ ಮೋದಿ ಸಾಹೇಬರು, ಬಿ ಜೆ ಪಿಯವರು, ಅಧಿಕಾರರೂಢ ಪಕ್ಷ, ಅವರು ಅಲ್ಲಿನ ತನಕ ಏನು ಮಾಡಲಿಲ್ಲ, ಕಾಯ್ದೆ ಮಾಡಲಿಲ್ಲ. ಈ ಸುಪ್ರೀಂ ಕೋರ್ಟಿಂದ ಈ ಈ ಕಾ ಈ ಆರ್ಡರ್ ಬಂದಿದ ತಕ್ಷಣ ಅವರನ್ನು ಕಾಯ್ದೆ ಮಾಡಿದ್ರು ಪಾರ್ಲಿಮೆಂಟಲ್ಲಿ. ಅದನ್ನು ಪಾರ್ಲಿಮೆಂಟು ಪಾಸು ಮಾಡ್ತು. ಏನಪ್ಪ ಅಂತಂದರೆ, ಕಮಿಟಿ ಇರುತ್ತೆ, ಕಮಿಟಿಲಿ ಮೂರು ಜನ ಇರ್ತಾರೆ. ಆದರೆ ಆ ಮೂರು ಜನದಲ್ಲಿ ಇಬ್ಬರು ಆಡಳಿತಾರೂಢ ಪಕ್ಷ, ಪ್ರಧಾನಮಂತ್ರಿ ಹಾಗೂ ಅವ್ರು ನೇಮಕ ಮಾಡೋ ಒಂದು ಕ್ಯಾಬಿನೆಟ್ ಮಿನಿಸ್ಟರ್, ಒಕ್ಕೂಟ ಸರ್ಕಾರದ ಕ್ಯಾಬಿನೆಟ್ ಮಿನಿಸ್ಟರ್, ಒಟ್ಟಿನಲ್ಲಿ ಇಬ್ಬರು ಆಡಳಿತಾರೂಢ ಪಕ್ಷದವರು, ಒಬ್ಬರು ಲೀಡರ್ ಆಫ್ ಅಪೋಸಿಷನ್, ವಿರೋಧ ಪಕ್ಷದ ನಾಯಕರು. ಸೊ ಇಲ್ಲಿ ವಿರೋಧ ಪಕ್ಷ ನಾಯಕರು ಏನೇ ಹೇಳಲಿ, ಅವ್ರು ಒಪ್ಕೊಳ್ಳಿ ಒಪ್ಕೊಳ್ಳದೆ ಹೋಗಲಿ, ಇವರಿಬ್ಬರು ಆಡಳಿತಾರೂಢ ಪಕ್ಷದವ್ರು ಯಾವ ರೀತಿ ತೀರ್ಮಾನ ಮಾಡಿದ್ರೆ ಅದೇ ರೀತಿ ಆಗುತ್ತಲ್ವ? ಆ ರೀತಿ ನಡೀತಾ ಇದೆ ಈಗ ಎಲ್ಲ ಈ ಚುನಾವಣಾ ಆಯೋಗದ ನೇಮಕಾತಿಗಳು. ಇವಾಗ ಮೊನ್ನೆ ಒಬ್ಬರು ಚೀಫ್ ಎಲೆಕ್ಷನ್ ಕಮಿಷನರ್ ಆಗಿ ನೇಮಕ ಆದರು, ಅವ್ರದ್ದು ಹಾಗೆ. ಅದಕ್ಕೆ ಮೊದಲು ಇಬ್ಬರು ಎಲೆಕ್ಷನ್ ಕಮಿಷನರ್ಸ್ ನೇಮಕ ಆಗಿತ್ತು, ಅದು ಹಾಗೆ ಆಗಿದ್ದು. ಇವರು ಎಲೆಕ್ಷನ್ಸ್ ನಡೆಸ್ತಾರೆ, ಇವ್ರು ಇವ್ರು ನಿಷ್ಪಕ್ಷಪಾತವಾಗಿ ನಡೆಸ್ತಾರೆ ಅಂತ ನಂಬ್ಕೊಳ್ಳೋದಕ್ಕೆ ಸಾಧ್ಯನಾ? ಇದನ್ನ ಇವ್ರು ನೇಮಕ ಮಾಡಿರೋರು ಯಾರು, ಅವ್ರ ಬಗ್ಗೆ ಏನು ಅವ್ರ ಬಗ್ಗೆ ಒಲವು ಇರೋದಿಲ್ಲ, ಅವ್ರ ಬಗ್ಗೆ ಅವ್ರಿಗೆ ಕೃತಜ್ಞತೆಯಿಂದ ಅವ್ರ ಅವರ ಕಡೆ ವಾಲೋದಿಲ್ಲ ಅಂತ ನಾವು ಅಂದ್ಕೊಳ್ಳೋದಕ್ಕೆ ಸಾಧ್ಯನಾ? ಇದು ಪ್ರಕ್ರಿಯೆನೇ ತಪ್ಪಿದೆ ಅಲ್ವಾ? ಇದು ಇದು ಬಹಳ ಗಂಭೀರ ಸಮಸ್ಯೆ. ಇದಕ್ಕೆ ಬಹಳ ಬೇಗ ಸೂಕ್ತವಾದ ನ್ಯಾಯಯುತವಾದ ಪರಿಹಾರ ಸಿಕ್ಕುತ್ತೆ ಅಂತ ಸಿಕ್ಕಲಿ ಅಂತ ಆಶಿಸ್ತಾ, ಸಿಕ್ಕುತ್ತೆ ಅಂತ ಭರವಸೆ ಇಟ್ಕೊಂಡು ನಾನು ನನ್ನ ಮಾತು ಮುಗಿಸ್ತೀನಿ. Thank you, ನಮಸ್ಕಾರ.